ಯಕ್ಷಗಾನ ರಂಗದ ಎಲ್ಲ ಪುರುಷ ಪಾತ್ರಗಳನ್ನು ತನ್ನದೇ ಆದ ಸ್ವಛಾಪಿನಿಂದ ರಂಗದಲ್ಲಿ ಸ್ಥಾಪಿಸಿದಂಥ ಶ್ರೀಯುತ ಮಂಜುನಾಥ ಭಟ್ರಿಗೆ ಮಲ್ಲ ಕ್ಷೇತ್ರದ ಹಾಗೂ ಮಲ್ಲ ಶ್ರೀ ದುರ್ಗಾಪರಮೇಶ್ವರಿ ಯಕ್ಷಗಾನ ಕಲಾ ಸಂಘದ ಗೌರವ ಅರ್ಪಣೆ. ಇನ್ನೋರ್ವ ಮಹನೀಯ ನಮ್ಮ ಜೊತೆಯಲ್ಲಿದ್ದಾರೆ, ಶ್ರೀಯುತ ರಾಜಗೋಪಾಲ್ ಕನ್ಯಾನ. ನನಗೆ ಬಹಳ ಕಾಲದಿಂದ ಚಿರಪರಿಚಿತರು. ಬೆಂಗಳೂರಿನಲ್ಲಿ ಬಹುಕಾಲ ವಾಸವಿದ್ದವರು, ಪತ್ರಕರ್ತನಾಗಿ ಸಾಕಷ್ಟು ಅನುಭವಗಳನ್ನು ಗಳಿಸಿದವರು. ಅದಕ್ಕಿಂತಲೂ ಮುಖ್ಯವಾಗಿ ಯಕ್ಷಗಾನ ಕ್ಷೇತ್ರದಲ್ಲಿ ಸದ್ದಿಲ್ಲದೆ ತನ್ನ ಕಾಯಕದಲ್ಲಿ ತೊಡಗಿಕೊಂಡವರು. ಪತ್ರಿಕೆಯೊಂದರಲ್ಲಿ ಬಂದಂತಹ ಚಿಕ್ಕ ಕಥಾ ಹಂದರವನ್ನು ಬೆಳೆಸಿ ಅದನ್ನು ಯಕ್ಷಗಾನೀಯಗೊಳಿಸಿ ಕಥಾ ಸಂಯೋಜನೆಯನ್ನು ಮಾಡಿದವರು ಕನ್ಯಾನ ರಾಜಗೋಪಾಲ್ ಭಟ್ರು. ಅವರಿಗೆ ಶ್ರೀ ಕ್ಷೇತ್ರದ ಮತ್ತು ಶ್ರೀ ಮಲ್ಲ ದುರ್ಗಾಪರಮೇಶ್ವರಿ ಯಕ್ಷಗಾನ ಕಲಾಮಂಡಳಿಯ ಗೌರವ ಅರ್ಪಣೆ. ಈ ಪ್ರಸಂಗ ಇಂದು ರಂಗಸ್ಥಳದಲ್ಲಿ ಆಟವಾಗಿ ತಮ್ಮ ಮುಂದೆ ಪ್ರಸ್ತುತಗೊಳ್ಳಲಿಕ್ಕಿದೆ. ಇದನ್ನು ತಾಳಮದ್ದಲೆ ರೂಪದಲ್ಲಿ ಕೂಡ ಶ್ರೀಯುತ ರಾಜಗೋಪಾಲ್ ಭಟ್ ಕನ್ಯಾನ ಇವರು ಸಂಯೋಜಿಸಿದ್ದಾರೆ. ಈಗ ಸ್ವತಃ ಕೃಷಿಕನಾಗಿ ಕನ್ಯಾನದಲ್ಲಿ ವಾಸವಿದ್ದವರು. ಇವರ ಅಣ್ಣ ಪೆರ್ತಡ್ಕ ಶ್ಯಾಮ್ ಭಟ್ ದೇವಕಾನ ಕೃಷ್ಣ ಭಟ್ರ ಗರಡಿಯಲ್ಲಿ ಸಾಕಷ್ಟು ಪಳಗಿದವರು ಮತ್ತು ಅವರ ವಸ್ತ್ರ ವಿನ್ಯಾಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡವರು. ಶ್ರೀಯುತ ಕನ್ಯಾನ ರಾಜಗೋಪಾಲ್ ಭಟ್ರಿಗೆ ಶ್ರೀ ಕ್ಷೇತ್ರದ ಗೌರವ ವಂದನೆಗಳು ಸರ್. ಪ್ರಸಂಗವನ್ನು ರಚಿಸಿದಂತಹ ಶ್ರೀಯುತ ಬೆಳ್ಳಾರೆ ಮಂಜುನಾಥ್ ಭಟ್ ಅವರಿಂದ ಎರಡು ಹಿರಿನುಡಿಗಳು.
ಯಕ್ಷಗಾನ ಅಭಿಮಾನಿಗಳಲ್ಲಿ ವಿಜ್ಞಾಪನೆ. ನಾನು ತಿಳಿದೋ ತಿಳಿಯದೆಯೋ ನನಗೆ ದೇವರ ಈ ಮಹಾಶಕ್ತಿ ಕಲಾಶಕ್ತಿ ಕೊಟ್ಟ ಅನುಗ್ರಹ ರೂಪದ ಶಕ್ತಿಯಿಂದಲಾಗಿ ಈ ಪದಗಳನ್ನು ರಚಿಸಿದ್ದೇನೆ. ಇದಕ್ಕೆ ಕಥಾ ಸಂಯೋಜನೆಯನ್ನು ಒದಗಿಸಿದವರು ರಾಜಗೋಪಾಲ ಕನ್ಯಾನ ಅವರು. ಇದು ದೈವಾನುಗ್ರಹದಿಂದ ಮೇಳದಲ್ಲಿ ವಿಜೃಂಭಿಸಿ ಲೋಕೋತ್ತರವಾದಂತಹ ಕೀರ್ತಿಗೆ ಈ ಮೇಳದ ಕಲಾವಿದರೆಲ್ಲ ಪಾತ್ರರಾಗಲಿ ಅಂತ ಕೇಳಿಕೊಂಡು ನನ್ನ ನಿವೇದನೆಯನ್ನು ಸಲ್ಲಿಸ್ತೇನೆ.
ಕಥಾ ಸಂಯೋಜನೆಯನ್ನು ಮಾಡಿರುವಂತಹ ರಾಜಗೋಪಾಲ್ ಭಟ್ ಕನ್ಯಾನವರಿಂದ ಎರಡು ಶುಭ ನುಡಿಗಳು.
ಮೊದಲ ಶ್ರೀ ದುರ್ಗಾಮಾತೆಗೆ ನಮಿಸುತ್ತಾ, ಬ್ರಹ್ಮರ್ಷಿಗಳೇ, ಹಿರಿಯ ಕಲಾವಿದರಂತಹ ಇವತ್ತಿನ ಹೊಸ ಪ್ರಸಂಗದ ಕವಿ ಬೆಳ್ಳಾರ ಮಂಜುನಾಥ್ ಭಟ್ರೆ, ನಾಕಾರಂತ್ರೆ, ಮುಕುಂದರಾಜ್ ಅವರೇ ಮತ್ತು ಮೇಳದ ಕಲಾವಿದರೇ ಹಾಗೂ ಸಭೆಯಲ್ಲಿರುವಂತಹ ಗೌರವಾನ್ವಿತ ಪ್ರೇಕ್ಷಕರೇ, ಮಯೂರವರ್ಮ ವಿಲಾಸ 1992ರಲ್ಲಿ ಒಂದು ಪ್ರಥಮ ಕಥಾ ಸಂಯೋಜನೆ. ಸುಮಾರು 10-15 ಪ್ರಸಂಗಗಳನ್ನು ನಾನು ಬರೆದಿದ್ದೇನೆ. ಪ್ರಸಂಗ ಅಂತ ಹೇಳಿದ್ರೆ ಕಥಾ ಸಂಯೋಜನೆ ಮತ್ತು ಕತೆ. ಪದ್ಯ ಬರೆಯುವಂತಹ ಪ್ರಸಂಗಕ್ಕೆ ನಾನು ಹೊರಡಲಿಲ್ಲ ಈವರೆಗೆ. ಯಾಕೆಂದರೆ ಛಂದಸ್ಸಿನ ಯಾವುದೇ ಲೆಕ್ಕಾಚಾರದಲ್ಲಿ ನಾನು ಮೂಲತಃ ಅಕೌಂಟೆಂಟ್, ಆದರೆ ಈ ಪ್ರಸಂಗದ ಮಾತ್ರೆಯ ಲೆಕ್ಕಾಚಾರ ನನ್ನಿಂದ ಸ್ವಲ್ಪ ಅದು ನನ್ನ ಮನಸ್ಸಿಗೆ ಅದು ಸೂಟ್ ಆಗೋದಿಲ್ಲ. ಆದರೆ ನಾನು ಬರೆದಂತಹ ಎಲ್ಲ ಹೆಚ್ಚಿನ ಪ್ರಸಂಗಗಳು ರಂಗಕ್ಕೆ ಬಂದವುಗಳು ಯಾವುದು ಈವರೆಗೆ ಬಯಲಾಗಲಿಲ್ಲ. ಇವತ್ತು ಏನಾಗುತ್ತೆ ಅಂತ ನೋಡಬೇಕು. ದೇವಿಯ ಕೃಪೆ. ಹೊಸನಗರ ಮೇಳದಲ್ಲಿ ಆಡಿದಂಥ ಹಿಂದಿನ ಪುಣ್ಯಕೋಟಿ ಆಗಲಿ, ಅಥವಾ ಕಟೀಲು ಮೇಳದಲ್ಲಿ ಆಡಿದಂಥ ಶ್ರೀದೇವಿ ಶಾಕಂಬರಿ ಮಹಾತ್ಮೆ ಆಗಲಿ, ಛಲದಂಕೆ ಅಂಬೆ, ಸತಿ ಉಲೂಪಿ, ಹೀಗೆ ಹಲವಾರು ಪ್ರಸಂಗಗಳ ಕಥಾಯೋಜನೆ ಮಾಡಿ ಎಲ್ಲವೂ ಯಶಸ್ವಿಯಾಗಿವೆ. ಇವತ್ತಿನ ಈ ಶ್ರೀ ಮಣಿಕರ್ಣಿಕಾ ದೇವಿ ಮಹಾತ್ಮೆ, ಹಿಮಾಚಲ ಪ್ರದೇಶದ ಮಣಿಕರ್ಣ ಅಂತ ಹೇಳುವ ಕ್ಷೇತ್ರದ ಸ್ಥಳಪುರಾಣ ನಾವು ಮಂಜುನಾಥ ಭಟ್ರು, ಲಕ್ಷ್ಮಣ ಶಿವಶಂಕರ ಭಟ್ರು ತುಂಬ ನನಗೆ ಮಾರ್ಗದರ್ಶನ ಕೊಟ್ಟು ಬೆಳಿಗ್ಗೆ ತನಕ ಆಡ್ಬೋದು ಮನಸ್ಸು ಮಾಡಿದರೆ. ಕಲಾವಿದರು ಇದನ್ನು ಇವತ್ತು ಯಶಸ್ವಿಗೊಳಿಸ್ತಾರೆ ಅಂತ ಹೇಳುವ ಭರವಸೆ ನನಗಿದೆ. ಇಲ್ಲಿವರೆಗೆ ಬಂದು ನನ್ನನ್ನು ಕರೆಯಿಸಿ ಈ ಒಂದು ನನ್ನನ್ನು ಗೌರವಿಸಿದ್ದಕ್ಕೆ ಸಂಬಂಧಪಟ್ಟ ಎಲ್ಲ ಪದಾಧಿಕಾರಿ, ಅಧ್ಯಕ್ಷರು ಹಾಗೂ ಮುಖ್ಯಸ್ಥರಿಗೆ ನನ್ನ ಪ್ರೀತಿಪೂರ್ವಕವಾದ ಪ್ರಣಾಮ ಸಲ್ಲಿಸ್ತೇನೆ. ಯಕ್ಷಗಾನ ಮುಗಿಯುತ್ತದೆ. ನಮಸ್ಕಾರ.
ಈ ಚಿಕ್ಕ ಚೊಕ್ಕ ಸಮಾರಂಭವನ್ನು ಉದ್ಘಾಟಿಸಿರುವಂತಹ ಶ್ರೀ ಕ್ಷೇತ್ರದ ಶ್ರೀ ಶಿವರಾಮ್ ಭಟ್ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಪ್ರಸಂಗಕರ್ತ ಕಲಾವಿದ ಶ್ರೀಯುತ ಬೆಳ್ಳಾರೆ ಮಂಜುನಾಥ್ ಭಟ್ ಅವರು ಕೂಡ ನಮ್ಮ ಶ್ರೀ ಕ್ಷೇತ್ರದ ಗೌರವ ಮತ್ತು ಮೇಳದ ಗೌರವವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಟ್ಟಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಕಥಾ ಸಂಯೋಜನೆಯನ್ನು ಮಾಡಿ ನಾಲ್ನುಡಿಗಳ ಮೂಲಕ ಕಥಾ ಹಿನ್ನೆಲೆಯನ್ನು ಪ್ರಸ್ತುತಪಡಿಸಿದಂಥ ಶ್ರೀಯುತ ರಾಜಗೋಪಾಲ್ ಕನ್ಯಾನಿಯವರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಿದ್ದೇನೆ. ಬಂದು ಸೇರಿದ ಎಲ್ಲ ಸಮ್ಮನಸ್ಸಿನ ಕಲಾವಿದರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನು ಕೆಲವೇ ಕ್ಷಣಗಳಲ್ಲಿ ಪಾಂಡವಾಶ್ವಮೇಧದ ಒಂದು ಕಥಾಭಾಗ ಮತ್ತೆ ನೂತನ ಕಲಾಕೃತಿ ತಮ್ಮ ಮುಂದೆ ಪ್ರಸ್ತುತಗೊಳ್ಳಲಿಕ್ಕಿದೆ. ಎಲ್ರಿಗೂ ಶುಭ.